ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಕುಂಬಳೆ ಸೀಮೆಯ ಪ್ರಧಾನ ನಾಲ್ಕು ದೇವಸ್ಥಾನಗಳಲ್ಲಿ ಇದು ಒಂದು. ಅಡೂರಿನ ಮಹಾಲಿಂಗೇಶ್ವರ ದೇವಸ್ಥಾನ, ಮುಜುಂಗಾವಿನ ಪಾರ್ಥಸಾರಥಿ ದೇವಸ್ಥಾನ, ಕುಂಬಳೆಯ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನ ಉಳಿದ ಮೂರು ಆರಾಧನಾಲಯಗಳು. ಹಿಂದೊಂದು ಕಾಲದಲ್ಲಿ ಮದರು ಎಂಬ ಸ್ತ್ರೀಯೊಬ್ಬಳು ಉಳಿಯತ್ತಡ್ಕದ ಕಾಡಿನಲ್ಲಿ ಹುಲ್ಲನ್ನು ಕೊಯ್ಯುತ್ತಿದ್ದಾಗ ಕೈಯಲ್ಲಿದ್ದ ಕತ್ತಿಯು ಕಲ್ಲೊಂದಕ್ಕೆ ತಾಗಿ ರಕ್ತ ಚಿಮ್ಮಲಾರಂಭಿಸಿತು. ಭಯಭೀತಳಾದ ಮದರು ಸೀಮೆಯ ರಾಜರಲ್ಲಿಗೆ ಈ ವಿಷಯವನ್ನು ತಿಳಿಸಿದಳು. ಈ ಕಲ್ಲನ್ನು ಶಿವಲಿಂಗವೆಂದು ಗುರುತಿಸಿದ ಮಾಯಿಪ್ಪಾಡಿ ಅರಸರು ಊರವರೊಂದಿಗೆ ಸಮಾಲೋಚಿಸಿ ಯೋಗ್ಯ ಸ್ಥಳವಾದ ಮಧುವಾಹಿನಿ ತೀರದಲ್ಲಿ ಪ್ರತಿಷ್ಠಾಪಿಸಿದರು ಮತ್ತು ಯೋಗ್ಯ ಬ್ರಾಹ್ಮಣರೋರ್ವರನ್ನು ಪೂಜೆಯ ಕಾರ್ಯಗಳಿಗಾಗಿ ನಿಯೋಗಿಸಿದರು. ಕಾಲಾಂತರದಲ್ಲಿ ಒಂದು ದಿನ ಅರ್ಚಕರು ಪೂಜೆ ಮಾಡುತ್ತಿರುವ ವೇಳೆ ಇವರೊಂದಿಗೆ ಬಂದ ಬಾಲಕನೋರ್ವನು ದೇವಸ್ಥಾನದ ಬಡಗುಗೋಡೆಯಲ್ಲಿ ಗಣಪತಿಯ ಚಿತ್ರವೊಂದನ್ನು ಬಿಡಿಸಿದನು. ನಂತರ ಆ ಚಿತ್ರಕ್ಕೆ ಜೀವಕಲೆ ಪ್ರಾಪ್ತವಾಯಿತೆಂದು ಇಲ್ಲಿನ ಚರಿತ್ರೆಯಲ್ಲಿ ಹೇಳಲ್ಪಡುತ್ತದೆ. ಇದು ಪ್ರಧಾನವಾಗಿ ಶಿವದೇವಾಲಯವಾದರೂ ಇಲ್ಲಿಯ ಗಣಪತಿಗೆ ಹೆಚ್ಚು ಪ್ರಾಮುಖ್ಯತೆ ಇರುವುದರಿಂದ ಇದು ಗಣಪತಿ ದೇವಸ್ಥಾನವೆಂದೇ ಪ್ರಸಿದ್ಧಿ. ಒಟ್ಟಿನಲ್ಲಿ ಇದೊಂದು ಭೂಕೈಲಾಸ. ಈಶ್ವರ, ದೇವಿ, ಗಣಪತಿ, ಸುಬ್ರಹ್ಮಣ್ಯ, ಶಾಸ್ತಾವು ಮತ್ತು ಶಿವಗಣಗಳಾದ ವೀರಭದ್ರ, ಗುಳಿಗ ಎಲ್ಲರೂ ಇಲ್ಲಿ ನೆಲೆ ನಿಂತಿರುವರು. ದೇವಾಲಯದ ಒಳಗೆ ಪ್ರವೇಶಿಸುವಾಗ ನೇರ ಕಾಣುವುದೇ ಶಿವಾಲಯ. ಈ ದೇವನಿಗೆ ಮದನಂತೇಶ್ವರನೆಂಬ ಹೆಸರು. ಕಾಶಿಯಿಂದ ಬಂದವನೇ ವಿಶ್ವನಾಥ. ಕಾಶಿ ವಿಶ್ವನಾಥನ ಪ್ರತಿಷ್ಠೆ ಇದು. ಈತನ ದರ್ಶನ ಭಾಗ್ಯ ಎಂದರೆ ಕಾಶಿ ಯಾತ್ರೆಯ ಪುಣ್ಯಫಲ.
ಇದು ಮಹಾಗಣಪತಿಯ ಸನ್ನಿಧಿ. ಇಷ್ಟಾರ್ಥ ಸಿದ್ಧಿಗೆ ಈ ಗಣಪತಿಯಲ್ಲಿ ಪ್ರಾರ್ಥನೆ. ಕಾಸರಗೋಡು ದಕ್ಷಿಣ ಕನ್ನಡದ ಮನೆ ಮನಗಳಲ್ಲಿ ಗಣಪತಿಗೆ ಅಗ್ರಸ್ಥಾನ. ಮನೆಗಳಲ್ಲಿ ನಡೆಯುವ ಪುಣ್ಯ ಕಾರ್ಯಗಳಲ್ಲಿ ಪರೀಕ್ಷಾ ಜಯ, ಉದ್ಯೋಗ ಲಾಭ, ಮಾಂಗಲ್ಯ ಭಾಗ್ಯ, ಸಂತಾನ ಭಾಗ್ಯ ಎಂಬೀ ಕಾರ್ಯಗಳಲ್ಲಿ ಗಣಪತಿಯೇ ಆದಿಪೂಜಿತ. ಇದು ಶಾಸ್ತಾವಿನ ಸನ್ನಿಧಿ. ಶಬರಿಮಲೆ ಯಾತ್ರಿಕರು ಕಾಯಿಯೊಡೆದು ತಮ್ಮ ಯಾತ್ರೆಯನ್ನು ಮುಂದುವರಿಸುವುದು ಈ ಸನ್ನಿಧಿಯಿಂದ. ಪ್ರದಕ್ಷಿಣೆ ಮುಂದುವರಿದಾಗ ಕಾಣುವ ಈ ಗುಡಿಯಲ್ಲಿ ನೆಲೆಸಿರುವುದು ದುರ್ಗಾದೇವಿ, ಭಕ್ತರ ಪಾಲಿಗೆ ಅನ್ನಪೂರ್ಣೇಶ್ವರಿ. ಜಗತ್ತನ್ನೇ ಪ್ರದಕ್ಷಿಣೆಗೈದ ಶಿವಸುತನಾದ ಸುಬ್ರಹ್ಮಣ್ಯನ ಪ್ರತಿಷ್ಠೆ ಇದು. ಕಷ್ಟವನ್ನು ನೀಗಿ ಇಷ್ಟವನ್ನು ಕರುಣಿಸುವ ಕರುಣಾಮೂರ್ತಿ. ಈ ದೇವನಿಗೆ ಶಿರಬಾಗಿ ಹಿಂದಿನಿಂದ ಮುಂದುವರಿದರೆ ಹಂಸರೂಪಿ ಸದಾಶಿವನ ದರ್ಶನ ಭಾಗ್ಯ. ಹಿಂದೆ ಮೈಸೂರಿನ ದೊರೆ ಟಿಪ್ಪು ಸುಲ್ತಾನ ಇಲ್ಲಿಗೂ ದಂಡೆತ್ತಿ ಬಂದಿದ್ದ. ಬಾಯಾರಿದ ಈತ ಇಲ್ಲಿಯ ಬಾವಿಯ ನೀರನ್ನು ಕುಡಿದು ಭಯಭೀತನಾಗಿ ಇಲ್ಲಿಂದ ಹಿಂತಿರುಗಿದ. ಬಂದ ಗುರುತಿಗಾಗಿ ತನ್ನ ಖಡ್ಗದಿಂದ ಹಾನಿಗೊಳಿಸಿದ ಗುರುತನ್ನು ಬಾವಿಕಟ್ಟೆಯ ಮಾಡಿನಲ್ಲಿ ಕಾಣಬಹುದು.
ಇಲ್ಲಿಯ ಪ್ರಧಾನ ದೇವರಾದ ಶಿವನಿಗೆ ರುದ್ರಾಭಿಷೇಕ ಇಷ್ಟಸೇವೆ.
ಸಂಬಂಧಪಟ್ಟ ಆದ್ರೂ ಬುದ್ಧಿವಂತ ಆದೆ ಅವರಿಗೆ നല്ല ಉಳಿಚೋಡು ಕೂಡಿ ಆ ಜೋಲಿಲ ಉನ್ನತಿ ಪ್ರಾಪ್ತಿ ಆಗಿ ತಂದೆ ಆರೋಗ್ಯಂ ಐಶ್ವರ್ಯಾಭಿವೃದ್ಧಿ ಇಷ್ಟಕಾಮ್ಯಾದಿಗಳ ನೆರವೇರಿತರ ಭಗವಂತನಲ್ಲಿ ಪ್ರಾರ್ಥನಾ.
ಗಣಪತಿಗೆ ಉದಯಾಸ್ತಮಾನ ಸೇವೆ, ಅಪ್ಪಕಜ್ಜಾಯ, ಪಚ್ಚಪ್ಪ, ಮೋದಕ ಸೇವೆಗಳು. ಶಿವರಾತ್ರಿ, ಗಣೇಶ ಚೌತಿ, ಮಂಡಲಕಾಲ, ಷಷ್ಠಿ ಮೊದಲಾದ ದಿನಗಳು ಇಲ್ಲಿನ ವಿಶೇಷ ದಿನ. ವಿಷು ಸಂಕ್ರಮಣದಂದು ಧ್ವಜಾರೋಹಣಗೈದು ಐದು ದಿನಗಳ ಜಾತ್ರೆ. ಕ್ಷೇತ್ರದ ರಕ್ಷಣೆಗಾಗಿ ವೀರಭದ್ರನು ಗುಳಿಗನು ಇಲ್ಲಿ ನೆಲೆಸಿದ್ದಾರೆ. ದೈನಂದಿನ ಸಾವಿರಾರು ಭಕ್ತರಿಗೆ ನೀಡುವ ಅನ್ನಪ್ರಸಾದ ಭಕ್ತರಿಗೆ ಅಮೃತ ಸಮಾನ. ಗಜಪೃಷ್ಠಾಕಾರದಲ್ಲಿರುವ ಈ ಕ್ಷೇತ್ರವು ಕಾಸರಗೋಡಿನಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ.
ಕಾಸರಗೋಡು ನಗರದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಪುರಾತನ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ವಿನಾಯಕ ದೇವ ದೇವಳದ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲವೇ ದಿನಗಳ ಮುಂಚೆ ಅಧಿಕಾರ ಸ್ವೀಕರಿಸಿದ ಕೆ ಜಗದೀಶ್ ಪ್ರಸಾದ್ ಎಂಬ ನಾನು ನಿಮ್ಮ ನಿಮ್ಮ ಮುಂದೆ ಈ ದೇವಳದ ಲಘು ಚಿತ್ರೀಕರಣದ ಆರಂಭದಲ್ಲಿ ಒಂದೆರಡು ಮಾತು.
ಈ ದೇವಳವು ಬೆಳಿಗ್ಗೆ ಐದು ಮೂವತ್ತಕ್ಕೆ ನಡೆ ತೆರೆದು ಮಧ್ಯಾಹ್ನ ಪೂಜೆಯ ನಂತರ ನಡೆ ಹಾಕಲಾಗುವುದು. ಮಧ್ಯಾಹ್ನ ಪೂಜೆ ಕಳೆದು ಬರುವ ಎಲ್ಲ ಭಕ್ತರಿಗೂ ಅನ್ನಪ್ರಸಾದ ವ್ಯವಸ್ಥೆ ಇದೆ. ಸಂಜೆ ಐದೂವರೆ ಗಂಟೆಗೆ ನಡೆ ತೆರೆದರೆ ರಾತ್ರಿ ಪೂಜೆ ಕಳೆದು ಎಂಟು ಗಂಟೆಗೆ ನಡೆ ಹಾಕಲಾಗುವುದು. ದೂರದಿಂದ ಬರುವ ಭಕ್ತಾದಿಗಳಿಗೆ ವಸತಿ ಸೌಕರ್ಯದ ವ್ಯವಸ್ಥೆಯೂ ಇದೆ. ಎಲ್ಲ ರೀತಿಯಲ್ಲೂ ಭಕ್ತಜನರಿಗೆ ಈ ಈಗ ತಾನೇ ನಡೆದ ಬ್ರಹ್ಮ ಕಲಶದ ಆ ಪುಣ್ಯ ಫಲ ಸಿಗ್ತಾ ಇದೆ. ಹೆಚ್ಚಿನ ಭಕ್ತಾದಿಗಳು ಈ ದೇವಳಕ್ಕೆ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಬರುವ ಭಕ್ತರಿಗೆ ಮಧೂರು ಶ್ರೀ ಮದನಂತೇಶ್ವರ ವಿನಾಯಕ ದೇವರು ಎಲ್ಲ ಅನುಗ್ರಹಗಳನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ದೇವಳದ ಇನ್ನು ಮುಂದಿನ ಹಲವು ಕಾಮಗಾರಿಗಳು ನಡೆಯಲಿದೆ. ಆ ಕಾಮಗಾರಿಗಳಲ್ಲೂ ಎಲ್ಲ ಭಕ್ತಾದಿಗಳ ಮಹನೀಯ ಸಹಾಯ ಸಹಕಾರಗಳನ್ನು ಅಪೇಕ್ಷಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.